ದಿವಂಗತ ಖಮರುಲ್ ಇಸ್ಲಾಂ ಅವರನ್ನ ಸಂಪುಟದಿಂದ ಕೈಬಿಟ್ಟ ವಿಚಾರ, ಸಂಪುಟದಿಂದ ಕೈಬಿಟ್ಟಿದ್ರಿಂದ ಖಮರುಲ್ ಇಸ್ಲಾಂ ನೊಂದಿದ್ರು ಅಂತ ಈಗ ವಿಚಾರಗಳು ಒಂದೊಂದೇ ಹೊರಬರ್ತಾ ಇದೆ. ತನ್ನ ಸಚಿವ ಸ್ಥಾನವನ್ನ ತಪ್ಪಿಸೋದಕ್ಕೆ Mallikarjun Kharge ಕಾರಣ ಅಂತ ಹೇಳಿದ್ರು. ಟಿವಿ ನೈನ್ಗೆ ಖಮರುಲ್ ಅವರ ಆಪ್ತ Asgar Chulbul ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಿವಂಗತ ಖಮರುಲ್ ಇಸ್ಲಾಂ ಅವರನ್ನ ಸಂಪುಟದಿಂದ ಕೈಬಿಟ್ಟಿದ್ರಿಂದ ಅವರಿಗೆ ಬಹಳ ನೋವಾಗಿತ್ತು. ಇದೇ ನೋವಿನಲ್ಲಿ ಅವರು ಕೊನೆಯ ದಿನಗಳನ್ನ ಕಳೆದ್ರು ಅಂತ ಹೇಳಿ ಖಮರುಲ್ ಅವರ ಆಪ್ತ ಹೇಳಿದ್ರು. ತನ್ನ ಸಚಿವ ಸ್ಥಾನ ಕೈ ತಪ್ಪೋದಕ್ಕೆ Mallikarjun Kharge ಅವರೇ ಕಾರಣ ಅಂತ ಕೂಡ ಹೇಳಿದ್ರು. ಇದೇ ನೋವಿನಲ್ಲಿ ಅವರು ಕೊನೆ ಉಸಿರೆಳೆದ್ರು. ಟಿವಿ ನೈನ್ಗೆ ಖಮರುಲ್ ಆಪ್ತ Asgar Chulbul ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ವಿಚಾರ ಈಗ ಕಲಬುರಗಿಯಲ್ಲಿ ಒಂದಷ್ಟು ಮನಸ್ತಾಪಕ್ಕೆ ಕಾರಣವಾಗ್ತಿದೆ. ಖಮರುಲ್ ಪತ್ನಿ ಕನೀಜ್ ಫಾತಿಮಾ ಅಧಿಕಾರಕ್ಕಾಗಿ ಎಲ್ಲವನ್ನ ಕೂಡ ಮರೆತಿದ್ದಾರೆ. ಇದೇ ಮಾತನ್ನ ಅವರು ಕೂಡ ಹೇಳಿದ್ದಾರೆ. Mallikarjun Kharge ಅವರ ಪರವಾಗಿ ಈಗ ಅವರು ಮಾತನಾಡ್ತಾರೆ. ಅದೇ ಅವರ ಪತಿ ಖಮರುಲ್ ಇಸ್ಲಾಂ ಬದುಕಿರ್ಬೇಕಾದ್ರೆ ಸಚಿವ ಸ್ಥಾನವನ್ನ ಕೈ ತಪ್ಪಿಸಿದ್ದು ಇದೇ Mallikarjun Kharge ಅಂತ ಆರೋಪ ಮಾಡ್ತಿದ್ದಾರೆ. ಸತ್ಯ ಹೇಳಿದ್ದಕ್ಕೆ ನನ್ನ ಮೇಲೆ ಹಲ್ಲೆಯನ್ನ ಮಾಡಿಸಿದ್ದಾರೆ ಅಂತ ಕೂಡ ಟಿವಿ ನೈನ್ಗೆ ಖಮರುಲ್ ಆಪ್ತ ಚುಲ್ಬುಲ್ ಅಸ್ಗರ್ ಈ ಮಾತನ್ನ ಹೇಳಿರೋದು. ಹಾಗಾಗಿ ಕಲಬುರಗಿಯಲ್ಲಿ ಖಮರುಲ್ ಇಸ್ಲಾಂ ಒಳ್ಳೆಯ ಒಂದು ಪ್ರಭಾವವನ್ನು ಹೊಂದಿದಂತ ನಾಯಕ, ಅವ್ರನ್ನ ಸಚಿವ ಸ್ಥಾನದಿಂದ ತಪ್ಪಿಸಿದ್ದೆ, ಕೆಳಗಿಳಿಸಿದ್ದೆ Mallikarjun Kharge ಅಂತ ಖಮರುಲ್ ಆಪ್ ಆಪ್ತ ಅಸ್ಗರ್ ಅವರು ಹೇಳಿದ್ದಾರೆ.
ಸಚಿವ ಸಂಪುಟ ತೆಗೆದು ತೆಗೆದ ಮೇಲೆ ಗುಲ್ಬರ್ಗ ಬಂದು ನಮ್ಮ ನೇತೃತ್ವದಲ್ಲಿ ಮಾಡಿದರು. ನಮ್ಮ ಅಲ್ಪಸಂಖ್ಯಾತರ ಏನು ಸ್ವಾಭಿಮಾನ ಇತ್ತು, ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತ ಖಮರುಲ್ ಇಸ್ಲಾಂ ನಮಗೆ ಕಳಿಸಿದ್ರು. ನಾನು ಅವ್ರ ಹೇಳಿಕೆ ಮೇಲೆ ನಮ್ಮ ನೇತೃತ್ವದಲ್ಲಿ ನಾವು ಗುಲ್ಬರ್ಗ ಬಂದ್ ಮಾಡಿದೆ. ಖಮರುಲ್ ಇಸ್ಲಾಂ ಅವರು ಸಾವಿನ ಹಿಂದೆ ಯಾರ್ದು ಕೈವಾಡಿದೆ ನಿಮಗೆ ಗೊತ್ತಿದೆ. ಅವರ ಧರ್ಮಪತ್ನಿ ಈ ಥರ ಹೇಳ್ತಿದ್ದಾರೆ, ಸುಳ್ಳು, ಖರ್ಗೆ ಸಾಹೇಬರು ಕೈ ಇಲ್ಲ, ಅದು ಇಲ್ಲ. ಸೊ ಇದು ಹೈಲಿ ಡಿಕ್ಲೇರ್ ಮಾಡಬೇಕು. ಅವ್ರು ತಕ್ಷಣ ಎಲ್ಲರಿಗೂ ಬಂಧಿಸಿ ಜೈಲಿಗೆ ಕಳಿಸ್ಬೇಕು.
ಸಂಜಯ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಸಂಜಯ್, ಇದೀಗ ಅಸ್ಗರ್ ಅವ್ರು ಹೇಳೋ ಪ್ರಕಾರ ಖಮರುಲ್ ಇಸ್ಲಾಂ ಅವರು ಬದುಕಿರ್ಬೇಕಾದ್ರೆ ಅವರೇ ಖರ್ಗೆ ಅವರೇ ತಪ್ಪಿಸಿದ್ರು ಅಂತ ಹೇಳಿ ಈಗ ಎಲ್ಲವನ್ನು ಕೂಡ ಮರ್ತಿದ್ದಾರೆ ಫಾತಿಮಾ ಅನ್ನುವಂಥದ್ದು. ಸೊ ಇದರಿಂದ ಈ ಗಲಾಟೆ ಆಗಿದ್ದ ನಿನ್ನೆ ಆದಂಥದ್ದು ಏನು ಹೇಳಿದ್ರು ಅಲ್ಲಿ ಅಸ್ಗರ್ ಅವರು ಅಂತ?
ನಿಜ ಅವಿನಾಶ್, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಮರುಲ್ ಇಸ್ಲಾಂ ಅವರು ಮಂತ್ರಿ ಆಗಿದ್ರು. ಆದ್ರೆ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಖಮರುಲ್ ಇಸ್ಲಾಂ ಅವರನ್ನ ಕೈಬಿಟ್ಟು ಸಚಿವ ಪ್ರಿಯಾಂಕ್ ಖರ್ಗೆಗೆ ಸ್ಥಾನವನ್ನು ನೀಡಲಾಗಿತ್ತು. ಇದು ಖಮರುಲ್ ಇಸ್ಲಾಂ ಅವರ ಆಕ್ರೋಶಕ್ಕೆ ಕೂಡ ಕಾರಣವಾಗಿತ್ತು. ಬಹಿರಂಗವಾಗಿ ಖಮರುಲ್ ಇಸ್ಲಾಂ ಅವರು ಹೇಳಿದ್ರು, ನನ್ನ ಮಂತ್ರಿ ಸ್ಥಾನ ಹೋಗಲಿಕ್ಕೆ ಪ್ರಮುಖವಾಗಿ Mallikarjun Kharge ಅವರೇ ಪ್ರಮುಖ ಕಾರಣ, ಅವರ ವಿರುದ್ಧ ನಾನು ಸೇಡನ್ನು ತೀರಿಸಿಕೊಳ್ತೇನೆ ಅನ್ನೋ ಮಾತುಗಳನ್ನು ಕೂಡ ಅವರು ತಮ್ಮ ಸಚಿವ ಸಂಪುಟದಿಂದ ಕೈಬಿಟ್ಟಿರೋ ಸಂದರ್ಭದಲ್ಲಿ ಹೇಳಿದ್ರು. ಆದ್ರೆ ಕೆಲವೇ ದಿನಗಳಲ್ಲಿ, ಅಂದ್ರೆ ಮಂತ್ರಿ ಸ್ಥಾನದಿಂದ ಅವರನ್ನ ತೆಗೆದ ಮೇಲೆ ಅವರು ಕೆಲವೇ ದಿನಗಳು ಬದುಕಿದ್ರು. ನಂತರ ದಿನಗಳಲ್ಲಿ ಅವರು ಅನಾರೋಗ್ಯಕ್ಕೊಳಗಾಗಿ ಆ ನಿಧನ ಹೊಂದಿದ್ರು. ಇದು ಇದೀಗ ಈ ಗಲಾಟೆಗೆ ಕಾರಣವಾಗಿದೆ. ಯಾಕಂತಂದ್ರೆ ಅನೇಕ ಕಾಂಗ್ರೆಸ್ ನಲ್ಲಿದ್ದಂತ ಅನೇಕ ನಾಯಕರು ಕೂಡ ಈ ಬಗ್ಗೆ ಹೇಳಿದ್ರು, ಖಮರುಲ್ ಇಸ್ಲಾಂ ಅವರ ಸಾವಿಗೆ ಕಾರಣ Mallikarjun Kharge ಅವರೇ ಪರೋಕ್ಷವಾಗಿ ಕಾರಣ ಆಗಿದೆ. ಯಾಕಂದ್ರೆ ಅವ್ರನ್ನ ಸಂಪುಟದಿಂದ ಕೈಬಿಡ್ಲಿಕ್ಕೆ Mallikarjun Kharge ಅವರೇ ಕಾರಣರಾಗಿದ್ರು ಅನ್ನೋದೊಂದು ಮಾತನ್ನ ಅನೇಕ ಕಾಂಗ್ರೆಸ್ ಮುಖಂಡರು ಹೇಳಿದ್ರು. ಇದೀಗ ಆ ಮಾತನ್ನ ಹೇಳಿದ್ರಿಂದಾಗಿ ನನ್ನ ಮೇಲೆ ಕನೀಜ್ ಫಾತಿಮಾ ಅವರು ಸೇಡನ್ನ ತೀರ್ಸ್ಕೊಳ್ಳಿಕ್ಕೆ ಮುಂದಾಗ್ತಾ ಇದಾರೆ ಅನ್ನೋ ಮಾತುಗಳನ್ನ Asgar Chulbul ಅವರು ಹೇಳ್ತಾ ಇದಾರೆ. ಯಾಕಂದ್ರೆ Asgar Chulbul ಅವರು Kamrul islam ಅವರ ಪರಮಾಪ್ತರಾಗಿದ್ರು. ಅವರ ಅವ್ರ ಜೊತೆ ಅನೇಕ ದಿನಗಳನ್ನ ಕಳೆದಾರೆ. Kamrul islam ಅವರು ಕೊನೆ ದಿನ ಸಂದರ್ಭದಲ್ಲಿ ಸಾಕಷ್ಟು ಒಂದು ನೋವಿನಲ್ಲಿದ್ರು. ಸಂಪುಟದಿಂದ ಕೈಬಿಟ್ಟಿನಲ್ಲಿ ಸಾಕಷ್ಟು ಆಕ್ರೋಶನ ಕೂಡ ವ್ಯಕ್ತಪಡಿಸಿದ್ರು. ಯಾವುದು ಕೂಡ ಕನೀಜ್ ಫಾತಿಮಾ ಅವರಿಗೆ ಗೊತ್ತಿಲ್ಲ. ಅವರು ರಾಜ ಮನೆಯಲ್ಲಿ ರಾಜಕೀಯವನ್ನ ಮಾತಾಡಬೇಡ ಅಂತ Kamrul islam ಅವರು ಹೇಳ್ತಾ ಇದ್ರು. ಆದ್ರೆ ಇದೆಲ್ಲ ಸತ್ಯ ಗೊತ್ತಿದ್ರು ಕೂಡ ಇದೀಗ ಕನೀಜ್ ಫಾತಿಮಾ ಅವರು ಕಮರುಲ್ ಅಂದ್ರೆ Mallikarjun Kharge ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ.
ಓಕೆ,
ಅವರನ್ನ ಶಾಸಕರನ್ನಾಗಿ ಮಾಡಿದ ಹಿನ್ನೆಲೆಯಲ್ಲಿ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನಾನು ಸತ್ಯವನ್ನ ಹೇಳಿದ್ರಿಂದಾಗಿ ನನ್ನ ಮೇಲೆ ಹಲ್ಲೆಯನ್ನ ಮಾಡಿಸ್ತಿದ್ದಾರೆ, ಗುಂಡಾಗಳನ್ನ ಬಿಟ್ಟು ನನಗೆ ಜೀವ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಅನ್ನೋದೊಂದು ಆರೋಪವನ್ನ Asgar Chulbul ಅವರು ಮಾಡ್ತಾ ಇರುವಂತದ್ದು. ಅವಿನಾಶ್.
ಧನ್ಯವಾದ ಸಂಜಯ್.